ಸರ್
ಪಕ್ಕಾ ಡಾಕ್ಯುಮೆಂಟ್ ಮಾಡ್ಕೊಳ್ಳಿ, ನೀವು ಎಲ್ಲ ತಯಾರಿ ಮಾಡ್ಕೊಳ್ಳಿ.
ಗೊತ್ತಿಲ್ಲ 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 ಅದನ್ನ ಮಾಹಿತಿ ತಗೋತಾ ಇದೀವಿ. ಅದಕ್ಕೆ ಇನ್ನೂ ಹೋಗ್ಬೇಕು, ಹಿಂದೆ ಹೋಗ್ಬೇಕು, ಐವತ್ತೊಂಬತ್ತಕ್ಕಿಂತ ಹಿಂದೆ ಹೋಗ್ಬೇಕು. ಅವತ್ತಿನದ ಅಲ್ಲ ಅಲ್ಲ ದಿನಕ್ಕೊಂದಲ್ಲ ದಾಖಲೆಗಳು ನಾವು
ನೀವು ದಲಿತರದ್ದು ದಲಿತರ ರಿಜಿಸ್ಟ್ರೇಷನ್ ಎರಡ್ ಸಾವಿರದ ನಾಲ್ಕರಿಂದ ಕಂಪ್ಯೂಟರ್ ಬಂದಿರೋದು.
ಅದನ್ನು ಗೊತ್ತಿಲ್ವಲ್ಲ, ಅದನ್ನ ಹೇಳ್ಬೇಕು ಇವಾಗ. ವೆಂಕಟಪ್ಪ ವೆಂಕಟಪ್ಪ ಯಾರು?
ನೀವು ಒಬ್ಬರು ಕೇಳಿದ್ರ ಅವ್ರಿಗೆ
ಇವ್ರು ಮೂರು ಜನ ನಿಂಗ ಅವ್ರ ಕುಟುಂಬ ಅಂತ ಬಹುಶಃ ಇರ್ಬೋದೇನೋ, ಗೊತ್ತಿಲ್ಲ. ಅದನ್ನೇ ಈಗ ಫೈಂಡ್ ಔಟ್ ಮಾಡಬೇಕು, ಸರ್ಕಾರನೇ ಮಾಡಲಿ.
ವೆಂಕಟಪ್ಪ ಮಗ ಇರ್ಬೋದಲ್ಲ, ಅದ್ಯಾಕೆ?
ಸರ್ ವೆಂಕಟಪ್ಪ ಅವ್ರ ಮಗ ಆದರೆ ಆಯಿತು, ವೆಂಕಟಪ್ಪ ಅವ್ರ ಮಗನೇ ಆದರೆ ಜವರ ಬ ವೆಂಕಟಪ್ಪ ಬರ್ಕೊಡ್ಬೇಕಿತ್ತಲ್ಲ. ಇಲ್ಲಿ ವೆಂಕಟಪ್ಪನ ಆದ ಜವರ ಜವರ ದೇವರಾಜು ಅಂತ ಹೇಳ್ತಾರಲ್ಲ ಸರ್, ದೇವರಾಜು ಅವ್ರ ತಂದೆ ಯಾರು? ದಾಖಲೆಗಳ ಅವ್ರ ರಿಜಿಸ್ಟ್ರೇಷನ್ ರಿಜಿಸ್ಟರ್ ದಾಖಲೆ ಪ್ರಕಾರ ದೇವರಾಜು ಅವ್ರ ತಂದೆ ಏನು ಹೇಳ್ತಾರೆ? ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಬರ್ಕೊಡ್ದ ದೇವರಾಜು ಅವರ ತಂದೆ ಬಂದ್ಬಿಟ್ಟು ಉರುಪ್ ನಿಂಗ ಉರುಪ್ ಜವರ ಅಂತ ಹೇಳ್ತಾರೆ ಅವ್ರು. ಬಟ್ ಹಾಗಾದ್ರೆ ವೆಂಕಟಪ್ಪ ಯಾರು? ಇಲ್ಲಿ ವೆಂಕಟಪ್ಪನ ಉಲ್ಲೇಖನೇ ಇಲ್ಲ ಇಲ್ಲಿ
ಅಲ್ಲ, ಜಮೀನು ನಿಂಗ ಅವ್ರದ್ದು ಅಂತ ನೀವೇ ದಾಖಲೆ ಬಿಡುಗಡೆ ಮಾಡಿದ್ರಿ ಮೊದಲು.
ಅಣ್ಣ.
ಜಮೀನು ನಿಂಗ ಅವ್ರದೇ ಇದು ದಲಿತರ ಭೂಮಿ ಅಂತ.
ನಿಂಗೆ ಅವ್ರದ್ದು ದಲಿತರದ್ದು ಅಂತ ಹೇಳಿದ್ರೆ
ಅಂದು ದಾಖಲೆಗಳು ಸಿಕ್ಕಿದ ಪ್ರಕಾರ ಅವತ್ತಿನದ ಅಲ್ಲ ಅಲ್ಲ ದಿನಕ್ಕೊಂದಲ್ಲ ದಾಖಲೆಗಳು ನಾವು.
ದಲಿತರು ಅಂತ ಹೇಳಿದ್ರೆ ನೀವು ದಲಿತರದ್ದು ದಲಿತರ ಮೋಸ
ಹೌದು, ದಲಿತರ ಕುಟುಂಬ ಅನ್ನೋದು ಗ್ಯಾರಂಟಿ
ಇದು ಈ ಈ ಒಂದು ಫೇಕ್ ತರದ
ಸರ್. ಈಗ ನಾನು ನಾನು ಒಂದು ನಿಮಿಷ ನಾನು ಅಲ್ಲಲ್ಲ ಒಂದು ನಿಮಿಷ ಅವತ್ತಿನ ದಾಖಲೆಗಳ ಪ್ರಕಾರ ನಾನು ಹೇಳಿದ್ದೀನಿ.
ನಿಮ್ಮ ಹೇಳಿಕೆಲೆ
ಅವತ್ತು ಏನಿತ್ತು ದಾಖಲೆಗಳು?
ನೀವು ರಿಜಿಸ್ಟ್ರೇಷನ್ ಎರಡ್ ಸಾವಿರದ ನಾಲ್ಕರಿಂದ ಕಂಪ್ಯೂಟರ್ ಬಂದಿರೋದು.
ಹೌದು,
ತೊಂಬತ್ತೇಳರ ತನಕ ಕೊಡ್ತೀರಾ? ತೊಂಬತ್ತೇಳರ ತೊಂಬ ಎರಡ್ ಸಾವಿರದ ಮೂರು ತನಕ ಯಾರ್ದೈತೆ
ಅಲ್ಲ ಸರ್, ವೆಂಕ್ ವೆಂಕಟಪ್ಪ ಎಲ್ಲೋದ?
ಯಾರು
ವೆಂಕಟಪ್ಪ ಅವ್ರ ಕಡೆಯಿಂದ ನಿಂಗ ಅವರೇ ಫೇಕ್ ಮಾಡಿ ಯಾಕೆ ಮಾರಿರ್ಬಾರ್ದು?
ಗೊತ್ತಿಲ್ಲ, ಅದನ್ನೇ ಈಗ ಫೈಂಡ್ ಔಟ್ ಮಾಡಬೇಕು, ಸರ್ಕಾರನೇ ಮಾಡಲಿ.
ಈಗ ವೆಂಕಟಪ್ಪನ ನೀವು ಫೈಂಡ್ ಔಟ್ ಮಾಡಿಲ್ವಾ ಯಾರು ಅಂತ?
ಇಲ್ಲ, ನನಗೀಗ ಸಿಕ್ಕಿದ್ದು ದಾಖಲೆ. ನಾನು ಇಲ್ಲಿಗೆ ಬರೋದು ಬ ಇಲ್ಲಿ ಈ ಪ್ರೆಸ್ ಮೀಟಿಗೆ ಬರೋದಕ್ಕಿಂತ ಮುಂಚೆ ನಾನು ಬೇರೆ ದಾಖಲೆಗಳ ಬಿಡುಗಡೆ ಮಾಡೋಕ್ಕೆ ನಾನು ಬಂದಿದ್ದು. ಅನಿವಾರ್ಯವಾಗಿ ಸಬ್ ರಿಜಿಸ್ಟರ್ ಕಚೇರಿಯಿಂದ ಈಗ ದಾಖಲೆಗಳು ಬಂದಿದ್ದು ನನಗೆ. ನಾನು ಇದನ್ನು ಜೆರಾಕ್ಸು ತೊಗೊಳಕ್ಕಾಗಿಲ್ಲ, ಮಳೆ ನೆನ್ಕೊಂಡು ಅವ್ನು ಬಂದ ಡಾಕ್ಯುಮೆಂಟ್ ತೊಗೊಂಡು ನಿಮ್ಮ ಮುಂದೆ ನಿಂತಿದ್ದೀನಿ ಈಗ.
ಯಾರೀಗ ನಿಂಗನೇ ಯಾಕೆ ಮೋಸ ಮಾಡಿರ್ಬಾರ್ದು ಅಂತ?
ಸರ್ ನನಗೆ ಅದು ಗೊತ್ತಿಲ್ಲ, ನಿಂಗ ನಿಂಗುನುಗುವೆ ಈ ವೆಂಕಟಪ್ಪ ಅವ್ರಿಗೂ ಏನು ಸಂಬಂಧ ಅನ್ನೋದು ಅವ್ರು ಹೇಳ್ಬೇಕು ಇವಾಗ.
ಸರ್, ಈಗ ಈ ಇದು ವೆಂಕಟಪ್ಪ ಅಂತಿದ್ದೀರಲ್ಲ, ವೆಂಕಟಪ್ಪ ಅವ್ರ ಹೆಸರಿಗೆ ಈಗ ಆಸ್ತಿ ಮೂರ್ ಎಕರೆ ಹದಿನಾರು ಗುಂಟೆ ಇದೆಯಾ?
ಹೌದು, ಈ ದಾಖಲೆ ಪ್ರಕಾರ ಇಲ್ಲೇ ಇದೆಯಲ್ಲ.
ಎಲ್ಲಿದೆ? ಆರ್ ಟಿ ಸಿ ಆಸ್ತಿ ಎಲ್ಲಿದೆ?
R T C R T C ಅವ್ರ ಹೆಸರಾಗಿದೆ. ಯಾರ ಹೆಸರಲ್ಲಿ?
ಯಾರ ಹೆಸರಾಗೆ?
ಜವರ ಇವರು ಕುಟುಂಬ ದೇವರಾಜ ಅವರ ಹೆಸರಿಗೂ ಆರ್ ಟಿ ಸಿ ಇದೆ.
ದೇವರಾಜು ದೇವರಾಜು ವೆಂಕಟಪ್ಪ ಯಾರು?
ಇ ಸಿ ಇಲ್ಲಿದೆ, ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇಲ್ಲಿದೆಯಲ್ಲ.
ಸರಿ, ನೀವು ಕೊಡ್ತಾ ಇದೀರಿ ಸರಿ. ಈಗ ಮೂಲ ಮಾಲೀಕ ವೆಂಕಟಪ್ಪ ಅಂದ್ರಲ್ಲ,
ಈ ಸೀದೆ ಸರ್ ವೆಂಕಟಪ್ಪ ಮಾರ್ ವೆಂಕಟಪ್ಪ ಮಾರಿರ್ಬೋದಲ್ಲ, ವೆಂಕಟಪ್ಪ ಮಾರಿರ್ಬೋದಲ್ಲ.
ಯಾರು ವೆಂಕಟಪ್ಪ ಮಾರಿದ್ರೆ ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ ತೋರಿಸ್ಬೇಕಿತ್ತಲ್ಲ, ಸಬ್ ರಿಜಿಸ್ಟರ್ ಆಫೀಸರ್ ರಿಜಿಸ್ಟರ್ ಆಗಬೇಕಿತ್ತಲ್ಲ ಮಾರಿದ್ರೆ.
ಅದು ಇ ಸಿಲಿ ಇ ಸಿಲ್ ಬರ್ದಿರ್ಬೋದು, ಇ ಸಿಲ್ ಬರ್ದಿರ್ಬೋದು.
ಹಾಂ ಸರ್, ಈ ಸಿಲ್ ಬಂದಿಲ್ಲ ಅಂತ ಅಂದರೆ ನಾನು ಡಾಕ್ಯುಮೆಂಟ್ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇಟ್ಟಿದ್ದೀನಿ.
ಸರ್? ತೊಂಬತ್ತೇಳರ ತನಕ ನೀವು ಕೊಟ್ಟಿದ್ದೀರಾ ಏನು ರೈಟಿಂಗ್ಸ್ ಈ ಇದು ಈ ಸಿನ
ಯಾವುದು? ಇಲ್ಲ ಇಲ್ಲ ಇಲ್ಲ, ಅಪ್ ಟು ಡೇಟ್ ಇಲ್ಲಿವರೆಗೂ.
ಕೈ ಬರವಣಿಗೆ ಕೊಟ್ಟಿದ್ದೀರಾ. ಎರಡ್ ಸಾವಿರದ ನಾಲ್ಕು ಕಂಪ್ಯೂಟರ್ ಬಂದಿರೋದು.
ಸರ್ ಎರಡು ಸಾವಿರದ ಮೂರರವರೆಗೂ ಕೈ ಬರವಣಿಗೆ ಅಣ್ಣ, ಎರಡು ಸಾವಿರದ ಮೂರರವರೆಗೂ ಕೈ ಬರವಣಿಗೆ ಇದು.
ಜಾವ್ರ ಸರ್, ಜಾವ್ರ ಕನಕರಾಜ್ ಅವರೇ, ಜಾವ್ರ ಅವರೇ, ಜಾವ್ರ ಅವರೇ ಯಾರು ಅಂತ ಗೊತ್ತಿಲ್ಲ ಅಂತೀರಿ.
ಅದಾದಮೇಲೆ ಕಂಪ್ಯೂಟರ್ ಇಸಿ. ಹಾಂ
ಈಗ ಫೇಕ್ ಮಾಡಿ ತಗೊಂಡ್ಬಿಟ್ಟಿದ್ದಾರೆ ಅಂತೇಳಿ ಆರೋಪ ಮಾಡ್ತೀರಿ.
ಜವರವರು ಜವರ
ಮೂಲ ಮಾಲೀಕ ವೆಂಕಯ್ಯ, ವೆಂಕಟಪ್ಪ ಮೂಲ ಮಾಲೀಕ ಹೇಳಿದ್ರೆ
ಈಗನಾ?
ಈಗ ಹಳೆ ಮೂಲ ಮಾಲೀಕ
ಜವರ ಜವರ ಕುಟುಂಬ ಜವರ ಕುಟುಂಬ ಇವ್ರಿಗೆ ಬರ್ಕೊಟ್ಬಿಟ್ಟದೆ ಮೈಲಾರಯ್ಯನಿಗೆ. ಮೈಲಾರಯ್ಯ ಮೈಲಾರಯ್ಯ ಮತ್ತು ಜವರ ಮತ್ತು ಮಲ್ಲಯ್ಯ, ಇವ್ರು ಮೂರು ಜನ ನಿಂಗ ಅವ್ರ ಕುಟುಂಬ ಅಂತ ಬಹುಶಃ ಇರ್ಬೋದೇನೋ.
ಅಲ್ಲ, ನೀವು ಫ್ಯಾಮಿಲಿ ಟ್ರೀ ತಗೊಂಡ್ರೆ ಗೊತ್ತಾಗುತ್ತೆ.
ಸರ್, ಈಗ ವೆಂಕಟಪ್ಪ ಈಗ ಆಗೆಲ್ಲ ಕೈ ಬರವಣಿಗೆ
ವೆಂಕಟಪ್ಪ ಭೇಟಿ ಆಗಿಲ್ಲ ಸರ್ ನೀವು?
ಹಳೇದು ಫ್ಯಾಮಿಲಿ ಟ್ರೀ ತಗೊಂಡ್ರೆ ಗೊತ್ತಾಗುತ್ತೆ
ಹ್ಞೂ
ಏಯ್ಟಿ ಟು ಏಯ್ಟಿ ತ್ರೀ ಎಲ್ಲ ಕೈ ಬರವಣಿಗೆ ಇತ್ತು, ಕಂಪ್ಯೂಟರ್ ಇರಲಿಲ್ಲ.
ಸರ್, ಅವ್ರವ್ರ ಸಂಬಂಧಿಕರು ಸಂಬಂಧಿಕರು
ಹೌದು,
ಅವ್ರ ಸಂಬಂಧಿಕ ಇರ್ಬೋದಲ್ಲ ಸರ್?
ಫ್ಯಾಮಿಲಿ ಟ್ರೀ ತಗೊಂಡ್ರೆ ಗೊತ್ತಾಗುತ್ತೆ ಸರ್.
ಅದನ್ನು ಗೊತ್ತಿಲ್ವಲ್ಲ, ಅದನ್ನ ಹೇಳ್ಬೇಕು ಇವಾಗ.
ಸರ್, ನೀವು ನೀವು ಅಪ್ಪನ ಕೇಳಿದ್ರ ಅವ್ರಿಗೆ?
ವೆಂಕಟಪ್ಪ ವೆಂಕಟಪ್ಪ ಯಾರು? ಯಾರಿಗೆ?
ಯಾರಿಗೆ? ಇವ್ರಿಗೆ, ಜವರಂಗೆ?
ಜವರ ಹಿಂಗೆ ನಾನು ಕೇಳಿಲ್ಲ, ನಾನು ಸಬ್ ರಿಜಿಸ್ಟರ್ ಆಫೀಸ್ ಡಾಕ್ಯುಮೆಂಟ್ ತೊಗೊಂಡಿದ್ದೀನಿ ಅಷ್ಟೇ.
ಸರ್, ಅದನ್ನ ಅವ್ರು ಕೇಳ್ಬಿಟ್ಟೆ ಅಲ್ವಾ ಇದು ಮಾಡ್ಬೇಕು ನೀವು?
ಯಾರು ಸರ್?
ಅವ್ರಿಗೂ ಅವ್ರಿಗೆ ಏನು ಸಂಬಂಧ ಏನಿತ್ತು, ಏನಿದೆ?
ನಾನು ಯಾಕೆ ಕೇಳೋಕೆ ಹೋಗ್ಲಿ ಭೂಮಾಲೀಕರನ್ನ? ದಾಖಲೆ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ನಾನು ಯಾಕೆ ಕೇಳಬೇಕು ಭೂಮಾಲೀಕರ ಹತ್ರ? ನಾನು ಹೋದ್ರೆ ಭೂಮಾಲೀಕರ ಹತ್ರ ಯಾರು ಮಾತಾಡ್ತಾರೆ ಇವಾಗ? ಭೂಮಾಲೀಕರು ಮಾತಾಡ್ತಾರಾ?
ಸರ್, ಅದು ದರ್ಖಾಸ್ತ್ ಲ್ಯಾಂಡ್ ಇಳುವಳಿ
ಗೊತ್ತಿಲ್ಲ, ಅದನ್ನ
ಮತ್ತೆ ಅದು ಡಾಕ್ಯುಮೆಂಟ್
ಗೊತ್ತಿಲ್ಲ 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 ಗೊತ್ತಿಲ್ಲ. ಅದನ್ನ ಮಾಹಿತಿ ತಗೋತಾ ಇದೀವಿ. ಅದಕ್ಕೆ ನಾವು ಇನ್ನೂ ಹೋಗ್ಬೇಕು, ಹಿಂದೆ ಹೋಗ್ಬೇಕು, ಐವತ್ತೊಂಬತ್ತಕ್ಕಿಂತ ಹಿಂದೆ ಹೋಗ್ಬೇಕು
ರಿಲೀಸ್ ಮಾಡ್ಬೇಕು ಸರ್ ನೀವು. ನಾವೆಲ್ಲ
ಸರ್.
ಪಕ್ಕಾ ಡಾಕ್ಯುಮೆಂಟ್ ಮಾಡ್ಕೊಳ್ಳಿ, ನೀವು ಎಲ್ಲ ತಯಾರಿ ಮಾಡ್ಕೊಳ್ಳಿ,
ನೀವು ಹೋಗಿ ಮಾಡ್ಕೋಬೇಕಲ್ಲ
ಸರ್ ಇವಾಗ ಹಿಂದಕ್ಕೆ ನಾನು ತಗೊಂಡ ಹಿಂದಕ್ಕೆ ತಗೊಂಡ್ರೆ ಅಲ್ಲಿ ಡಾಕ್ಯುಮೆಂಟು ಮಂಜೂರಾತಿನೂ ಇಲ್ಲ, ಇಲ್ಲ ಹರಾಜುದು ಇಲ್ಲ, ದಾಖಲೆ ತಾಲೂಕು ಆಫೀಸಲ್ಲಿ ಅದು ಇಲ್ಲ, ಅಲ್ಲಿ ಡಾಕ್ಯುಮೆಂಟ್ ಇಲ್ಲ.
ಎಲ್ಲ ನೋಡ್ಕೊಂಡು ಮಾತಾಡಿ.
ಅಲ್ಲೇನಿತ್ತು ಒಂದು ಡಾಕ್ಯುಮೆಂಟ್ ಇಲ್ಲ. ಮಲ್ಲಯ್ಯ ಮೈಲಾರಯ್ಯನಿಗೆ ಕುಲಾಸೆ ಅಂತ ಮಾತ್ರ ಇತ್ತು. ಹಂಗಾಗಿ ಮುಂದಕ್ಕೆ ನಾವು ಹುಡುಕಿದ್ದು ಡಾಕ್ಯುಮೆಂಟು.
ಮೂರ ಮೂರರಿಂದ ಇಪ್ಪತ್ನಾಲ್ಕರವರೆಗೂ ಇದೆಯಾ?
ಹೌದು ನೋಡಿ ಸರ್, ಇದು ಇಲ್ಲಿ ಸಾವಿರದ ಒಂಬೈನೂರ ಐವತ್ತರಿಂದ ಎರಡು ಸಾವಿರದ ಮೂರವರೆಗೂ ಬಂತು ಸರ್ ಕೈಬರ್ಗೆ ಆರ್ ಟಿ ಸಿ.
ಓಕೆ,
ಎರಡು ಸಾವಿರದ ಮೂರರಿಂದ ಕಂಪ್ಯೂಟರ್ ಆರ್ ಟಿ ಸಿ ಇದೆಯಲ್ಲ, up to date till date computer R C R T C. ಎರಡು ಸಾವಿರದ ನಾಲ್ಕಕ್ಕೆ ರಿಜಿಸ್ಟ್ರೇಷನ್ ಆಯಿತು ಅವ್ರಿಗೆ. ಎರಡು ಸಾವಿರದ ನಾಲ್ಕರಿಂದ ಮುಂದೆ ಕಂಪ್ಯೂಟರ್ ಆರ್ ಟಿ ಸಿ ಇದೆಯಲ್ಲ ಅಪ್ ಟು ಡೇಟ್ ಇಲ್ಲಿವರೆಗೂ ಈ ಡೇಟ್ವರೆಗೂ ಇದೆಯಲ್ಲ ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಗೆ.
ಯಾರಿಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಯಾರಿಗೆ ರಿಜಿಸ್ಟ್ರೇಷನ್ ಆಗಿದೆ?
ಈಗ ಪಾರ್ವತಿಯವರ ಅಣ್ಣನಿಗೆ
ಅಲ್ಲ ಸ್ವಾಮಿ, ಸರ್, ಈಗ ವೆಂಕಟಪ್ಪನಿಂದ ವೆಂಕಟಪ್ಪನಿಂದ ನಿಂಗೆ ಹೆಂಗ್ ಬಂತು ಅಂತೇಳಿ ನೀವು ಗೊತ್ತಿಲ್ಲ ಅಂತ ಹೇಳ್ತಿದ್ದೀರಿ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕ್ಲಾರಿಫಿಕೇಶನ್ ತಗೊಳ್ಳಿ.
ತೊಗೊಂಡಿದ್ದೀನಲ್ಲ, ಡಾಕ್ಯುಮೆಂಟ್ ಇದೆಯಲ್ಲ
ಏ ಅಲ್ಲ, ಹೆಂಗ್ ಮಾರಿದ್ದಾರೆ, ನಿಂಗೆ ಹೆಸರಿಗೆ ಹೆಂಗ್ ಬಂದಿದೆ ಅಂತ ಕೇಳಿ.
ಸರ್. ನಾನು ಹೇಳಿದ್ದೀನಲ್ಲ ಇಲ್ಲೇನೆ ಯಾವ್ಯಾವ ಡೇಟಾ ರಿಜಿಸ್ಟರ್ ಆಗಿದೆ ಅಂತ.
ಅಲ್ಲಲ್ಲ, ನಿಂಗನೇ ಮೋಸ ಮಾಡಿರ್ಬೋದಲ್ಲ, ಅವನೇ ಫೇಕ್ ತಗೊಂಡು ಬೇರೆಯವ್ರು ಮಾಡಿರ್ಬೋದಲ್ಲ.
ನಿಂಗ ಮೋಸ ಮಾಡಿದರೆ ನನಗೆ ಗೊತ್ತಿಲ್ಲ. ನಿಂಗ ಈಗ ನಾನು ಇಲ್ಲೇನು ಬೆಳವ
ನೀವು ನಿಂಗ ಮೋಸ ಮಾಡೋದ್ ನಂಗೆ ಗೊತ್ತಿಲ್ಲ ಅಂತೀರಿ, ವೆಂಕಟಪ್ಪ ಇಲ್ಲಿ ಅನ್ನೋದು ಗೊತ್ತಿಲ್ಲ ಅಂತೀರಿ,
ದರ್ಖಾಸ್ ಭೂಮಿನ ಹಿಡುವಳಿ ಭೂಮಿನ ಗೊತ್ತಿಲ್ಲ.
ಸರ್ ವೆಂಕಟಪ್ಪ ಸರ್ ವೆಂಕಟಪ್ಪ ಯಾರು ಅಂತ ಯಾಕೆ ಗೊತ್ತು ಇವಾಗ? ಈಗ
ಸರ್? ವೆಂಕಟಪ್ಪನ ಸರ್ ವೆಂಕಟಪ್ಪನ ಫ್ಯಾಮಿಲಿನ ಮೀಟ್ ಮಾಡಿದ್ರ?
ನಾವು ಮೀಟ್ ಮಾಡಿಲ್ಲ
ಮತ್ತೆ ಈ ಅವ್ರನ್ನ ಅವ್ರಿಗೆ ಹೆಂಗ್ ಕೊಟ್ರು ಅಂತ ನೀವು ಕೇಳ್ಕೋಬೇಕು ತಾನೆ.
ಸರ್. ನಾವು ಎಲ್ಲಿ ಹುಡ್ಕೋಣ ವೆಂಕಟಪ್ಪನ? ನಾವು ವೆಂಕಟ ವೆಂಕಟಪ್ಪನ ಡಾಕ್ಯುಮೆಂಟ್ ಹೇಳ್ತಾ ಇದೆಯಲ್ಲ, ಸಬ್ ರಿಜಿಸ್ಟ್ರಾರ್ ಸರ್ ಆಗಿರೋ ಡಾಕ್ಯುಮೆಂಟ್
ಹೆಂಗ್ ಕೊಟ್ರು, ಏನ್ ಕೊಟ್ರು ಅಂತ ನಾವು ಕೇಳ್ಕೋಬೇಕು ತಾನೆ.
ಸರ್. ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಂದ ಎರಡು ಸಾವಿರದ ಮೂರರವರೆಗೂ ಕೈ ಬರವಣಿಗೆ ಆರ್ ಟಿ ಸಿಲಿ ಇರೋದು ನಾನು ನಮೂದು ಹೇಳ್ತಾ ಇರೋದು ನಾನು.
ಸರ್, ಕೈ ಬರವಣಿಗೆ ಹೆಂಗ್ ಬೇಕಾದ್ರೆ ಬರಿಬೋದು ಸರ್.
ಹಾಂ, ಇ ಸಿ ಇ ಸಿ ಅದನ್ನೇ ಹೇಳ್ಕೊಂಬಂದಲ್ಲ ಎಲ್ಲರಿಗೂ. ವೆಂಕಟಪ್ಪನ ಹೆಸರಿಗಿದೆ ಈಗ.
ಅಲ್ಲ, ಆ ಈಸಿನಲ್ಲಿ
ಎಲ್ಲ ಹೇಳಿದ್ನಲ್ಲ ಅಣ್ಣ, ಎಲ್ಲ ಹೇಳಿದ್ನಲ್ಲ, ಮತ್ತೊಂದು ಸರಿ ಹೇಳ್ತೀನಿ ಕೇಳಿ.
ಸರ್, ತಗೊಂಡ್ರೆ ದಾಖಲೆ ಇದು ಒರಿಜಿನಲ್ ಕೈ ಬರಲಿ ಕೈ ಬರವಣಿಗೆಯಲ್ಲಿ ಬರ್ಕೊಟ್ಟಿದ್ದಾರೆ ಅವರು.
ಹೌದು
ನೀವು ಜೆರಾಕ್ಸ್ ತಗೊಬರ್ಬೇಕಾಯ್ತು, ಜೆರಾಕ್ಸ್ ಇಲ್ವಲ್ಲ ಇಲ್ಲಿ ಅದ್ರದ್ದು?
ಸರ್, ಕೊಡೋಣ, ಜೆರಾಕ್ಸ್ ಕೊಡೋಣ, ಎಲ್ರಿಗೂ ಕೊಡ್ತೀನಿ. ನೀವು
ಇಲ್ಲ, ಇದು ಯಾರೋ ಅಧಿಕಾರಿ ಬರ್ಕೊಟ್ಟಿರೋದು ಇದು ನೋಡಿ, ಬರ ಪೆನ್ ಪೆನ್ನಿನ ಬರವಣಿಗೆಲಿದೆ.
ಸರ್ ದುಡ್ಡು ಕಟ್ಟಿಬಿಟ್ಟು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇದು ತೊಗೊಂಬಂದಿರೋ ಡಾಕ್ಯುಮೆಂಟು ಯಾರೋ ಅಧಿಕಾರಿ ಅಲ್ಲ.
ಹಾ, ಓಕೆ, ಅವ್ರು ಬರ್ಕೊಟ್ಟಿ ಬರ್ದ್ ಕೊಟ್ಟಿರೋದಲ್ಲ.
ಬರ್ಕೊಟ್ರೆ ಸುಳ್ಳು ಅಂತನಾ?
ಹಾಂ, ನೀವು ಬರ್ಕೊಟ್ರ ಸುಳ್ಳ ಹಾಗಾರೆ?
ಅಲ್ಲಲ್ಲ,
ಹೌದು ಹೌದು ಹೌದು, ನಮ್ಮ ಪ್ರಕಾರ ಸುಳ್ಳೆ. ನೀವೇ ಬರ್ಸ್ಕೊಂಡ್ ಬಂದಿರ್ಬೋದು.
ಇಲ್ಲಿ ನೋಡಿ, ಸಬ್ ರಿಜಿಸ್ಟರ್ ಡಾಕ್ಯುಮೆಂಟು ನಾನು ಹೇಳ್ತಾ ಇರೋದು, ನಾನು ಕೈ ಬರವಣಿಗೆ ಯಾರೋ ಅಧಿಕಾರಿ ಬರ್ಕೊಟ್ಟಿರೋದಲ್ಲ
ಈಗ ಹಿಂದೆ ಹಿಂದಿನ ದಾಖಲೆ ಇದ್ರೆ ಆ ದಾಖಲೆ ಜೆರಾಕ್ಸ್ ತಗೊಳ್ಳಿ ನೀವು. ಯಾರೋ ಏನೋ ಬರ್ಕೊಟ್ಟಿದ್ದಾರೆ.
ಸರ್. ಹಿಂದಿನ ದಾಖ ನೋಡಿ ಸರ್, ಇಲ್ಲಿಂದ ಐವತ್ತೊಂಬತ್ತರಿಂದ ನನಗೆ ಸಿಕ್ಕಿದೆ ಸರ್ ಡಾಕ್ಯುಮೆಂಟು. ಐವತ್ತೊಂಬತ್ತರಿಂದ ಹಿಂದಕ್ಕೆ ಮುಂದಕ್ಕೆ ಬಂದಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ನಾನು ಹೇಳ್ತಾ ಇದ್ದೀನಿ. ಹೌದು ಸರ್, ಸರ್ಟಿಫಿಕೇಟ್ ಕಾಪಿ ನೋಡಿ ಸರ್, ತಗೊಳ್ಳಿ ಸರ್, ನೋಡಿ ಸರ್.
ಅಲ್ಲ ಅಲ್ಲ ಅಲ್ಲ, ನಾನ್ ಕೇಳೋದು ಮೂಲ ದಾಖಲಾತಿ ಸರ್, ಮೂಲ ದಾಖಲಾತಿ ತಗೊಳ್ಳಿ ನೀವು. ಯಾರೋ ಬರ್ದಿರೋದು, ಯಾರು ಯಾರೋ ಬರ್ದಿರೋದು ಇದು, ಯಾರೋ ಬರ್ದಿರೋದು ಇದು ಹೊಸದು ಹೊಸದು ಈಗ ಬರ್ದಿರೋದು.
ಸರ್ ಮೂಲ ದಾಖಲಾತಿ ಇಲ್ಲ ತಾಲೂಕು ಆಫೀಸಲ್ಲಿ ಸರ್. ಯಾರು ಅಲ್ಲ ಸರ್, ಸರ್ಕಾರಿ ಕಚೇರಿಯಲ್ಲಿ ಬಂದಿರೋದು, ಸರ್ಕಾರಿ ಕಚೇರಿಯಲ್ಲಿ ಕೊಟ್ಟಿರೋಂಥ ಡಾಕ್ಯುಮೆಂಟ್ ಇದು.
ಅದೇ ಇವ್ರು ಸರ್ಟಿಫೈ ಮಾಡಿದ್ದಾರೆ, ಸೀಲ್ ಹಾಕೊಂಡು ಸೀಲ್ ಹಾಕಿರೋದು.
ಯಾರೋ ಬರ್ಕೊಟ್ಟಿದ್ದು ಅಂತ ಹೇಳೋಕ್ಕಾಗಲ್ಲ ಇದನ್ನ.
ಯಾರ್ ಬೇಕಾದ್ರೆ ಸೀಲ್ ಹಾಕ್ಬಿಟ್ಟು ಏನೋ ಇದ್ ಮಾಡ್ಕೊಡ್ಬೋದಲ್ಲ.
ಅಲ್ಲ ಅಣ್ಣ, ಒಂದ್ ನಿಮಿಷ ಗಂಗರಾಜ್ ಅವರೇ. ಸರ್, ಇ ಸಿ ಪ್ರಕಾರದಲ್ಲಿ ಇ ಸಿ ಪ್ರಕಾರ ಮೊದಲನೇ ಎಂಟ್ರಿ ಇದೆಯಲ್ಲ, ಆ ಎಂಟ್ರಿನಲ್ಲಿ ಯಾರು ಯಾರು ಬರ್ಕೊಟ್ರು?
ಒಂದ್ ನಿಮಿಷ
ಇರಿ ಇರಿ ಇರಿ, ಬರ್ಕೊಟ್ಟವ್ರು ಯಾರು, ಬರ್ಸ್ಕೊಂಡವ್ರು ಯಾರು?
ಅದನ್ನು ಅದನ್ನು ಮತ್ತೊಂದು ಸರಿ ಹೇಳ್ಬಿಡ್ತೀನಿ. ಒಂದು ಒಂದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಂದ ಇ ಸಿ ತೊಗೊಂಡಿದ್ದೀನಿ ಸರ್. ಈಗ ಅದ್ರ ಪ್ರಕಾರ ಹೋದರೆ ಹದಿಮೂರು ಎಂಟು ಅರವತ್ತೈದರಲ್ಲಿ ಒಂದು ಸಾವಿರ ರೂಪಾಯಿಗೆ ಮಲ್ಲಯ್ಯ ಮೈಲಾರಯ್ಯ ದೇವರಾಜು, ಯಾರು ದೇವರಾಜು ಈಗ ಎರಡು ಸಾವಿರದ ನಾಲ್ಕರಲ್ಲಿ ಬರ್ಕೊಟ್ಟಿದ್ದ ಆ ಮನುಷ್ಯ ಸೇರಿ ತಹಸೀಲ್ದಾರಿಗೆ ಬರ್ಕೊಡ್ತಾರೆ
ದೇವರಾಜನೇ ನಿಂಗನ್ ಮಗ.
ಸರ್. ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬರ್ತೀನಿ ಅಣ್ಣ. ಅದಾದ ಮೇಲೆ.